ಹಾಯ್, ಹಲೋ, ಶುಭೋದಯ ಹೇಳ್ತಾ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಬೆಳಗ್ಗೆನೇ ಮನೆ ಮುಂದೆ ಎಲ್ಲ ಸ್ವಲ್ಪ ಗಲೀಜಾಗಿತ್ತು. ಮನೆ ಮುಂದೆಗಡೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಕಸ ಎಲ್ಲ ಕಾರ್ಪೊರೇಷನ್ ಅವ್ರು ಬಂದಿದ್ದರು, ಎತ್ತಾಕ್ದೆ. ಮತ್ತು ಮುಂದೆಗಡೆ ಸ್ವಲ್ಪ ಕ್ಲೀನ್ ಮಾಡಿರೋದ್ರಿಂದ ಗಲೀಜು ಹಂಗೆ ಕಾಣಿಸ್ತಿತ್ತಲ್ಲ, ಸೊ ಸಗಣಿ ತಂದು ನೀಟಾಗಿ ತಾರಿಸ್ಕೊಂಡಿದ್ದೀನಿ. ಇವತ್ತು ಥರ್ಸ್ಡೇ ಮಾರ್ನಿಂಗು, ಪೌರ್ಣಮಿ ಬೇರೆ. ಸಗಣಿ ಹಾಕಿದ್ದೀನಿ, ಅದು ಡ್ರೈ ಆದಮೇಲೆ ರಂಗೋಲಿ ಹಾಕೋಬೇಕು. ಈಗ ಮನೆ ಕೆಲಸ ಇದ್ದೇ ಇದೆ, ಪೌರ್ಣಮಿ ಇರೋದ್ರಿಂದ ಕೆಲಸಗಳು ಹಾಗೆ. ನಿನ್ನೆ ಬಟ್ಟೆ ಮಡ್ಚಿಲ್ಲ, ಅದು ಪೆಂಡಿಂಗ್ ಉಳಿದಿದೆ. ಈಗೆಲ್ಲ ಕೆಲಸನೂ ನೀಟಾಗಿ ಮಾಡ್ಕೋಬೇಕು. ಈಗ ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ.
ಈಗ ಮನೆ ಕ್ಲೀನ್ ಮಾಡ್ಕೊತಾ ಇದ್ದೆ. ಆ ಟೈಮಲ್ಲಿ ನನ್ನ ಮಗ ಬೇರೆ ಕಸ ಗುಡಿಸ್ತೀನಿ ಅಂತ ಹಠ ಮಾಡ್ತಿದ್ದ. ನಂಗೆ ಟೈಮ್ ಬೇರೆ ಆಗ್ತಿತ್ತು. ಸೊ ಅದಕ್ಕೆ ಅವನ್ನ ಬೈದೆ. ಅದಕ್ಕೆ ಪಾಪ ಆಚೆ ಕಡೆ ಹಾಲಲ್ಲಿ ಮುನ್ಸ್ಕೊಂಡು ಕೂತ್ಕೊಬಿಟ್ಟಿದ್ದಾನೆ. ಬನ್ನಿ ತೋರಿಸ್ತೀನಿ.
ಮುನ್ಸ್ಕೊಂಡು ಕೂತಿರೋದು. ಹಾಕೊಮ್ಮನೆ ಬೇಜಾರು. ಹಾಂ ಮಿಥುನಾ, ಮಿಥುನ್ ನೋಡಲ್ಲ ಅವನು, ಕೋಪ ಅವನಿಗೆ ಅಲ್ವಾ? ಕೋಪ ಬಂತಾ? ಸಾರಿ, ಹೋಗ್ಲಿ ಬಿಡು. ಆಮೇಲೆ ನೀನು ಗುಡಿಸು ಆಯಿತಾ? ಹಾಂ ಸರಿ, ಹಾಯ್ ಮಾಡು. ಹಾಯ್ ಏನು? Hi, good morning. Morning. ಹಾಂ ಬಾಯ್ ಅಂತ ಹೇಳ್ಬಿಡು.
ಇವತ್ತು ಪೌರ್ಣಮಿ ಆಗಿರೋದ್ರಿಂದ ನಾನು ಮನೆ ಒರೆಸೋದಕ್ಕೆ ಸ್ವಲ್ಪ ಅರ್ಶಿನದ ಪುಡಿ, ಸ್ವಲ್ಪ ಉಪ್ಪು ಹಾಕ್ಕೊತೀನಿ. ಯಾಕಂತಂದರೆ ಇದ್ರ ರೀಸನು ಮನೆಯಲ್ಲಿ ಏನೇ ಪ್ರಾಬ್ಲಮ್ ಇದ್ರೂ ಎಲ್ಲ ಸಾಲ್ವ್ ಆಗುತ್ತೆ ಮತ್ತು ನೆಗೆಟಿವ್ ಎನರ್ಜಿ ಇರಲ್ಲ ಅನ್ನೋದಕ್ಕೋಸ್ಕರ ನಾನು ಉಪ್ಪು ಮತ್ತು ಅರಿಶಿನ ಅಮಾವಾಸ್ಯೆ ಹುಣ್ಣಿಮೆಲಿ ಹಾಕ್ಕೊಂಡು ಕ್ಲೀನ್ ಮಾಡ್ಕೊತೀನಿ. ಹೊರಗಡೆ ಸುತ್ತಮುತ್ತಲಿನ ಪರಿಸರ ಎಷ್ಟು ನೀಟಾಗಿ ಇಟ್ಕೊತೀವೋ ಅಷ್ಟೇ ಆರೋಗ್ಯನೂ ಕೂಡ. ಅದಕ್ಕೋಸ್ಕರ ನನ್ನ ಮಕ್ಕಳೆಲ್ಲ ಆಟ ಆಡ್ತಾ ಇರ್ತಾರೆ ಆಚೆ ಕಡೆ. ಮತ್ತು ಗಲೀಜೆಲ್ಲ ಇರೋದ್ರಿಂದ ಡಸ್ಟೆಲ್ಲ ಇನ್ಫೆಕ್ಷನ್ ಆಗುತ್ತೆ ಅನ್ನೋದಕ್ಕೋಸ್ಕರ ಮನೆ ಮುಂದಗಡೆನೂ ಕ್ಲೀನ್ ಮಾಡಿಕೊಂಡೆ ಇವತ್ತು ಫ್ರೀಯಾಗಿ ಬೆಳಗ್ಗೆನೇ ಎದ್ದಿದ್ನಲ್ಲ ಅದಕ್ಕೆ. ಮತ್ತು ಮನೆ ಒಳಗಡೆನೂ ಅಷ್ಟೇ, ಮನೆ ನಾವು ಎಷ್ಟು ನೀಟಾಗಿ ಇಟ್ಕೊಂಡಿರ್ತೀವೋ ಅಷ್ಟೇ ಮನಸ್ಸಿಗೆ ನೆಮ್ಮದಿ ಅನಿಸುತ್ತೆ. ನಾವು ಎಲ್ಲೇ ಹೊರಗಡೆ ಹೋದ್ರೂ ಮನೆಗೆ ಬರಲೇಬೇಕಾಗುತ್ತೆ. ಮನೆಗೆ ಬಂದಾಗಲೇ ನಮಗೆ ಒಂದು ಖುಷಿ, ಮನಸ್ಸಿಗೆ ನೆಮ್ಮದಿ ಅನಿಸೋದು. ಹಾಗಾಗಿ ಮನೆ ಮನಸ್ಸು ನೀಟಾಗಿರುತ್ತೆ ಅಂತ ನಾನು ಹೇಳ್ತೀನಿ ಇಲ್ಲಿ. ಈಗ ಮನೆಯೆಲ್ಲ ಆಚೆ ಕಡೆಯೂ ಕ್ಲೀನ್ ಮಾಡಿದ್ದಾಗಿತ್ತು, ಮನೆಯೆಲ್ಲನೂ ಕ್ಲೀನ್ ಮಾಡಿದೆ. ಅವನಿಗೆ ಸ್ನಾನನೂ ಮಾಡಿಸ್ಬೇಕಿತ್ತು, ಟೈಮ್ ಇರಲಿಲ್ಲ. ಆಚೆ ಕಡೆಯೇ ಸ್ವಲ್ಪ ಟೈಮ್ ಜಾಸ್ತಿ ಆಗೋಯಿತು ಕ್ಲೀನ್ ಮಾಡೋದು. ಮನೆ ಮುಂದೆ ಸತ್ತೆ ಎಲ್ಲ ಬೆಳೆದಿತ್ತು, ಅದೆಲ್ಲ ಕಿತ್ತಾಕಿ ಕ್ಲೀನ್ ಮಾಡಿ ಸಗಣಿ ತಾರ್ಸೋದೇ ಟೈಮ್ ಜಾಸ್ತಿ ಆಗಿಬಿಡ್ತು.
ಈಗ ನನ್ನ ಮಗುಂಗೆ ಬೇರೆ ಹೊಟ್ಟೆ ಹಸಿತಾಯಿತು, ಟಿಫನ್ ಕೇಳ್ತಿದ್ದ ಟೈಮ್ ಆಗಿದ್ದರಿಂದ. ಸೊ ನಾನು ಅದಕ್ಕೆ ಫಸ್ಟು ಅವ್ನಿಗೆ ಸ್ನಾನ ಮಾಡ್ಸೋಕ್ಕೋದ್ರೆ ಇನ್ನು ಅಳ್ತಾನೆ ಅಂತ ಅಂದ್ಬಿಟ್ಟು ಫಸ್ಟು ಬ್ರಷ್ ಮಾಡಿಸಿ ಅವನ್ನ ಕೂರಿಸಿದ್ದೆ. ಬಿಸ್ಕೆಟ್ ತಿಂತ ಕೂತಿದ್ದಾನೆ. ನಾನು ಅದಕ್ಕೆ ಈಗ ಅವನು ಆ ಕಡೆ ಬಿಸ್ಕೆಟ್ ತಿಂತ ಮರ್ತ್ಕೊಂಡ್ಬಿಡ್ತಾನೆ ಅಂತ ಅಂದ್ಬಿಟ್ಟು ಟಿಫನ್ ಮಾಡ್ಕೊಬಿಟ್ರೆ ಬೇಗ ಬೇಗ ಆಗುತ್ತೆ ಅಂತ ನಾನೀಗ ಒಂದು ಕಡಾಯಿ ಇಟ್ಕೊಂಡಿದ್ದೆ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ್ಮೇಲೆ ಈರುಳ್ಳಿ ತೊಗೊಂಡಿದ್ದೀನಿ. 2 ಈರುಳ್ಳಿನ ಸಣ್ಣದಾಗಿ ಸ್ಲೈಸ್ ಮಾಡ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಮತ್ತು ನನ್ನ ಮಗ ತಿನ್ನೋದ್ರಿಂದ ಜಾಸ್ತಿ ಸ್ಪೈಸಿ ಆದರೆ ತಿನ್ನಲ್ಲ ಅವನು, ಅಳ್ತಾನೆ ಮತ್ತು ನೆಗಡಿ ಥರ ಆಗಿಬಿಡುತ್ತೆ ಅಂತ ನಾನು ಸ್ಪೈಸಿನೆಸ್ಸು ಸ್ವಲ್ಪ ಕಮ್ಮಿ ಮಾಡಿದ್ದೀನಿ. ನಾವಿಬ್ಬರೇ, ನಾನು ನಮ್ಮ ಹಸ್ಬೆಂಡ್ ಇದ್ದಾಗ ಮಾತ್ರ ಖಾರ ಮಾಡ್ಕೊಳ್ಳೋದು, ಇಲ್ಲಾಂದರೆ ಮಕ್ಕಳಿದ್ರೆ ಖಾರ ಕಮ್ಮಿ ಮಾಡ್ಕೊತೀನಿ. ಅದಕ್ಕೆ ನಾನು ಮೂರೇ ಮೂರು ಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಜೊತೆಗೆ ಪೆಪ್ಪರ್ ಪೌಡ್ರ್ ಹಾಕಬೇಕಲ್ಲ, ಸೊ ಅದಕ್ಕೆ ಇಲ್ಲಿ ಮೇಯ್ನ್ ಟ್ವಿಸ್ಟ್ ಒಂದಿದೆ, ಅದನ್ನು ಫ್ರೈ ಮಾಡ್ತಾ ಮಾಡ್ತಾ ಏನಂತ ಹೇಳ್ತೀನಿ. ಆಮೇಲೆ ಹಸಿ ಬಟಾಣಿ ತೊಗೊಂಬಂದಿದ್ದೆ ಮೊನ್ನೆ ತರಕಾರಿ ತರಕ್ಕೆ ಹೋದಾಗ. ಅದನ್ನು ಸ್ವಲ್ಪ ನಮ್ಮ ಮನೆಯವ್ರಿಗೆ ಬಟಾಣಿ ಅಂದ್ರೂ ಅಷ್ಟೇ, ಅಷ್ಟಕ್ಕಷ್ಟೇ ದೂರ, ಅದಕ್ಕೆ ಜಾಸ್ತಿ ಸಿಗಬಾರ್ದು ಅಂತ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಒಂದು ಇಡೀ ಅಷ್ಟು ಹಾಕಿ, ಒಂದು ಇಡೀನೂ ಇಲ್ಲ, ಅದರಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಕಮ್ಮಿ ಮಾಡ್ಕೊಂಡಿದ್ದೀನಿ. ಹಾಕ್ಕೊಂಡು ಒಂದು ಬೌಲು ಕ್ಯಾರೆಟು ಬೀನಿಸ ಸ್ಲೈಸ್ ಮಾಡ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನೀಟಾಗಿ ಫ್ರೈ ಮಾಡಿಕೊಂಡೆ. ಯಾಕಂತಂದರೆ ಉಪ್ಪು ಹಾಕೋದಷ್ಟು ಬೇಗ ತರಕಾರಿನೂ ಉಪ್ಪು ಹಿಡಿಯುತ್ತೆ ಮತ್ತು ಬೇಗ ಬೆಂದುಬಿಡುತ್ತೆ ಅಂತ ಅನ್ನೋಕ್ಕೋಸ್ಕರ ಉಪ್ಪು ಹಾಕ್ಕೊಂಡು ಒಂದು ಲಿಡ್ ಕ್ಲೋಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡೆ. ಅದಾದಮೇಲೆ ಇದೇ ಮೇಯ್ನ್ ಟ್ವಿಸ್ಟು, ಫ್ರೈಡ್ ರೈಸ್ಗೆ ನಾನು ಚಿಲ್ಲಿ ಪೌಡರು, ಗರಂ ಮಸಾಲ ಸ್ಕಿಪ್ ಮಾಡಿಬಿಟ್ಟು ನಾನು ಮ್ಯಾಗಿ ಮಸಾಲ ಹಾಕಿ ಮಾಡ್ಕೊಂಡಿದ್ದೀನಿ. ಮ್ಯಾಗಿ ಮಸಾಲ ಹಾಕಿ ಒಂದ್ಸಲ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಫ್ರೈಡ್ ರೈಸು ತುಂಬ ಸೂಪರಾಗಿರುತ್ತೆ. ಈ ಮತ್ತೊಮ್ಮೆ ನೀವು ತಿನ್ನಬೇಕು ಅನಿಸುತ್ತೆ, ಅಷ್ಟು ಟೇಸ್ಟಾಗಿರುತ್ತೆ. ನನ್ನ ಮಗುಗಂತೂ ಸಖತ್ ಇಷ್ಟ ನಾನು ಮಾಡೋ ಫ್ರೈಡ್ ರೈಸು. ಅವನು ತಿನ್ನುವಾಗ ಬೇಕಾದರೆ ಅವ್ನ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ತೋರಿಸ್ತೀನಿ. ಮತ್ತು ರೈಸೂ ಕೂಡ ನಾನು ಆಲ್ರೆಡಿ ಮಾಡಿಟ್ಕೊಂಡಿದ್ದೆ, ಬಂದಾಗ ಬೇಗ ಬೇಗ ಮಿಕ್ಸ್ ಮಾಡಿ ಕೊಟ್ಬಿಡ್ಬೋದು ಫ್ರೈಡ್ ರೈಸು ಅಂತ. ಈಗ ಆ ತರಕಾರಿ ಎಲ್ಲ ನೀಟಾಗಿ ಬೆಂದಿದ್ದಾಗಿತ್ತು. ಮತ್ತು ಫ್ರೈ ಮ್ಯಾಗಿ ಮಸಾಲ ಹಾಕಿ ಜಾಸ್ತಿ ಫ್ರೈ ಮಾಡಬಾರ್ದು, ಹಣ್ಣು ತಳ ಹಿಡಿದ್ಬಿಡುತ್ತೆ. ಅದಕ್ಕೋಸ್ಕರ ಒಂದೆರಡು ನಿಮಿಷ ಫ್ರೈ ಮಾಡಿ ಆಮೇಲೆ ರೈಸ್ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಸೋಯಾ ಸಾಸು, ಜಾಸ್ತಿನೂ ಹಾಕೋಕೆ ಹೋಗ್ಬಾರ್ದು, ಮೀಡಿಯಮಾಗಿ ಹಾಕ್ಕೊಂಡು ಮಿಕ್ಸಪ್ ಮಾಡ್ಕೊತಾ ಇದ್ದೀನಿ. ಫ್ರೈಡ್ ರೈಸ್ ಮಿಕ್ಸ್ ಆದಮೇಲೆ ಅದೇ ಟೈಮ್ಗೆ ಕರೆಕ್ಟಾಗಿ ನಾನು ಇಲ್ಲಿ ಫ್ರೈಡ್ ರೈಸ್ ಮಾಡಿ ಮುಗಿಸ್ದೆ. ಆವಾಗ ನಮ್ಮ ಹಸ್ಬೆಂಡು ತಿಂಡಿಗೆ ಬಂದರು. ತಿಂಡಿ ರೆಡಿನಾ ಅಂತ ಅವ್ರು ತಿಂಡಿಗೆ ಬಂದಾದ ತಕ್ಷಣ ನನ್ನ ಮಗನೂ ರೆಡಿ ಇದ್ದ. ನಮ್ಮ ಮನೆಯವರು ಆಲ್ರೆಡಿ ಬಂದು ಕೈಕಾಲು ತೊಳ್ಕೊಂಡು ಕೂತಿದ್ರು. ಈಗ ಅವ್ರಿಗೆ ಟಿಫನ್ ರೆಡಿ ಮಾಡಿ ಟಿಫನ್ ಹಾಕ್ಕೊಡ್ತಾಯಿದ್ದೀನಿ. ನೋಡಿ, ರೆಡಿ ಆಯಿತು. ನೀವು ಒಂದು ಸಲ ಟ್ರೈ ಮಾಡಿ ಈ ರೆಸಿಪಿನ, ಮ್ಯಾಗಿ ಮಸಾಲ ಹಾಕಿ ಯೂಸ್ ಮಾಡಿ ಒಂದು ಸಲ ಫ್ರೈಡ್ ರೈಸ್ ಮಾಡಿ ನೋಡಿ ಹೇಗಿತ್ತು ಅಂತ ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ಪ್ಲೀಸ್ ತಿಳಿಸಿ. ನಾನು ತಿಳಿಸ್ತೀರ ಅಂತ ಎಕ್ಸ್ಪೆಕ್ಟ್ ಮಾಡ್ತಾಯಿರ್ತೀನಿ.
ಈ ಥರ ಫ್ರೈಡ್ ರೈಸು ಮಕ್ಳಿಗೆ ಮಾಡಿಕೊಡಿ, ತುಂಬ ಇಷ್ಟಪಡ್ತಾರೆ, ಟೇಸ್ಟಿಯಾಗಿರುತ್ತೆ. ಮತ್ತು ಅವ್ರಿಗೆ ಸ್ಪೈಸಿನೆಸ್ಸು ಜಾಸ್ತಿ ಇಷ್ಟಪಡಲ್ಲ. ಸೊ ಅದಕ್ಕೋಸ್ಕರ ಈ ಥರ ಮಾಡಿಕೊಡಿ, ತುಂಬ ಲೈಕ್ ಮಾಡ್ತಾರೆ. ನನಗೂ ಕೂಡ ಇಷ್ಟ, ನನ್ನ ಮಗುಗಂತೂ ಸಖತ್ ಇಷ್ಟ. ನೋಡಿ, ನಮ್ಮ ಮನೆಯವ್ರಿಗೆ ಟಿಫನ್ ಕೊಟ್ಟೆ, ಟಿಫನ್ ತಿಂತಿದ್ದಾರೆ. ಅದ್ರ ಜೊತೆಗೆ ಅವನು ಮತ್ತೆ ಅವರಪ್ಪ ಕೈ ತೊಳ್ಕೊಬಂದಿದ್ರು ಅಂತ ನಾನು ಇನ್ನೊಂದು ಸಲ ಹೋಗಿ ಕೈ ತೊಳ್ಕೊಂಬತ್ತೀನಿ ಅಂತ ಕೈ ತೊಳ್ಕೊಬರೋಕೆ ಹೋಗವ್ನೆ. ನಮ್ಮ ಮನೆಯವರು ಟೇಸ್ಟ್ ಹೆಂಗೈತೆ ಅಂದರೆ ಹೆಂಗೋ ಇರಲಿ ಬಿಡು ಅಂತ ಹೇಳ್ಬಿಟ್ಟು ಇದು ಮಾಡ್ತವ್ರೆ. ಅದಕ್ಕೆ ಹ್ಞೂ ಈಗ ಚೆನ್ನಾಗೈತೆ ಅಂತ ರಿಯಾಕ್ಟ್ ಮಾಡ್ತವ್ರೆ. ಈಗ ನನ್ನ ಮಗನ ನೋಡಿ ರಿಯಾಕ್ಷನ್ ಹೆಂಗೆ ಕೊಡ್ತಾನೆ ಅಂತ. ಅವನಿಗಂತೂ ಫ್ರೈಡ್ ರೈಸ್ ತುಂಬ ಇಷ್ಟ ಆಗ್ಬಿಡ್ತು. ನೋಡಿ, ಸೂಪರ್ ಅಂತ ಹೇಳ್ತಾನೆ, ಲೈಕ್ ಹ್ಞೂ ಸೂಪರು. <laughs> ಅವ್ನಿಗೆ ಸಖತ್ ಖುಷಿ. ಮತ್ತು ತಿಂಡಿನೂ ಆಯಿತು, ಅವ್ನಿಗೆ ಸ್ನಾನನೂ ಆಯಿತು. ಸ್ನಾನ ಮಾಡಿಸಿ, ಸ್ನಾನ ಅದು ಡಿಸ್ಟರ್ಬೆನ್ಸ್ ಇತ್ತು, ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಬೇಗ ಬೇಗ ಸ್ನಾನ ಮಾಡ್ಕೊ. ಅವನಿಗೆ ಸ್ನಾನ ಅಂದರೆ ಜಾಸ್ತಿ ಟೈಮ್ ಸ್ನಾನದಲ್ಲಿ ಸ್ಪೆಂಡ್ ಮಾಡ್ತಾನೆ. ಬಿಸಿನೀರಂದರೆ ನನ್ನ ದೊಡ್ಡ ಮಗನೂ ಅಷ್ಟೇ, ಇವನು ಅಷ್ಟೇ, ಸಖತ್ತು ಬಿಸಿನೀರು ಇಕ್ಕೊಳ್ಳೋದು ಅವ್ರಿಗೆ ಕ್ರೇಜು ಒಂಥರ. ಆಮೇಲೆ ಜಾಸ್ತಿ ಪ್ಯಾಂಟೇ ಕೇಳ್ತಾನೆ, ಚಡ್ಡಿ ಹಾಕೊಳ್ಳಲ್ಲ. ನನ್ನ ದೊಡ್ಡ ಮಗ ಹಂಗಲ್ಲ, ಚಡ್ಡಿನೂ ಯೂಸ್ ಮಾಡ್ತಾನೆ, ಪ್ಯಾಂಟು ಯೂಸ್ ಮಾಡ್ತಾನೆ. ಇವನು ಜಾಸ್ತಿ ಪ್ಯಾಂಟೇ ಕೇಳ್ತಾನೆ. ಮೈಕೈ ಒಡೆದಿತ್ತಲ್ಲ, ಅದಕ್ಕೆ Vaseline Coco Glow body lotion ಇತ್ತು, ಅದನ್ನು ಹಾಕ್ತಾಯಿದ್ದೆ ನೋಡಿ. ಅವನಿಗೆ ಖುಷಿ, ನನ್ನ ಮಗನಿಗೆ ಆ ಕ್ರೀಮು ಗೀಮು ಹಾಕ್ದಾಗಂತೂ ಒಂಥರ ಖುಷಿ. ನೋಡಿ, ಖುಷಿಗೆ ಡ್ಯಾನ್ಸ್ ಹೊಡಿತವನೆ. ಈಗ ಕ್ರೀಮು ಇಲ್ಲಾಂದರೆ ಅವನೇ ತಗೊಂಡು ಹಚ್ಕೊಳಕ್ಕೆ ಹೋಗ್ಬಿಡ್ತಾನೆ, ಅವಾಗ ಬಳ್ಕೊತಾನೆ ಮುಖ ಎಲ್ಲ ಬೂದಿ ಥರ. ಅದಕ್ಕೆ ಸೊ ನಾನೇ ಸ್ನಾನ ಮಾಡಿಸಿದಾಗ ಎಲ್ಲ ನೀಟಾಗಿ ಹಾಕೊಟ್ಬಿಡ್ತೀನಿ. ಹಂಗೂ ನಾನೇನಾದ್ರು ಸ್ನಾನ ಮಾಡಿ ಕುಂಕುಮ ಹಚ್ಕೋತಿದ್ರೆ ಅವ್ನು ನನಗೂ ಹಚ್ಚಮ್ಮ ಅಂತ ಅಂತ ಕೇಳಿದಾಗ ನಾನು ಹಚ್ಚದೆ ಹೋದರೆ ಅವನೇ ಉಸ್ಲುಗಿಟ್ಟಿರೋ ಕುಂಕುಮ ತಗೊಂಡು ಹಣೆಗೆ ಇಟ್ಕೊಳಕ್ಕೆ ಹೋಗ್ತಾನಲ್ಲ, ಅವಾಗೆಲ್ಲ ಹಣೆಗೆಲ್ಲ ಬಳ್ಕೊಂಡಿರ್ತಾನೆ. ಸೊ ಅದಕ್ಕೆ ಹಂಗೆ ನಾನೇ ಫಸ್ಟೇ ಇಟ್ಬಿಡ್ತೀನಿ, ರೆಡಿ ಮಾಡಿ ನಿಲ್ಲಿಸ್ಬಿಡ್ತೀನಿ. ನೋಡಿ, ಹೀರೋ ರೆಡಿಯಾದ. ಹೆಂಗೆ ಕಾಣಿಸ್ತಿದ್ದಾನೆ ನಮ್ಮ ಬೇಬಿ? ಚೆನ್ನಾಗಿ ಕಾಣಿಸ್ತಾ ಇದ್ದಾನ? ನಿಜವಾಗ್ಲೂ ನನ್ನ ಮಗ ಚೆನ್ನಾಗಿ ಕಾಣಿಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ ನಮ್ಮ ವೀಡಿಯೋಗೋಸ್ಕರ. ನೋಡಿ, ಅವನಿಗೆ ಖುಷಿ ಸಖತ್ತು. ಆ ಬ್ಯಾಡ್ಜ್ ಇರೋದೊಂದು ಖುಷಿ, ಅದು ಇದು ಎಲ್ಲ ಖುಷಿ. <laughs> ಇವತ್ತಿನ ದಿನ ಈ ಥರ ಕಳೀತಾ ಇದೆ. ನಾನು ಸ್ನಾನಕ್ಕೆ ಹೋದೆ, ಸ್ನಾನ ಆಯಿತು, ಪೂಜೆ ಬೇರೆ ಮಾಡಬೇಕು, ಟೈಮ್ ಆಲ್ರೆಡಿ. ನಾನು ಪೂಜೆ ಮಾಡುವಾಗ 11 ಗಂಟೆ 11:30 ಆಗೇ ಹೋಗ್ಬಿಟ್ಟಿತ್ತು. ಕೆಲಸ ಬೇಗ ಬೇಗ ಆಗೋದೇ ಇಲ್ಲ. ಈಗ ನಮ್ಮ ಅಮ್ಮನ ಮನೆಯಲ್ಲಿದ್ದಾಳೆ ನನ್ನ ಮಗಳು, ಆದ್ರೂ ಕೆಲಸ ಬೇಗ ಆಗಲಿಲ್ಲ. ಮತ್ತು ಇನ್ನೇನು ಪೂಜೆಗೆಲ್ಲ ರೆಡಿ ಮಾಡಿದ್ದೆ, ದೀಪ ಹಚ್ಚುತ್ತಾ ಇದ್ದೀನಿ.
ಸೊ ಇವತ್ತು ಪೌರ್ಣಮಿ ಪೂಜೆ ವಾರ ಎಲ್ಲ ಆಯಿತು. ಮತ್ತು ನಾವು ಸ್ವಲ್ಪ ಪಾಂಡವಪುರಕ್ಕೆ ಹೋಗಬೇಕಾಗಿತ್ತು, ಏನೋ ಕೆಲಸ ಇತ್ತು, ಪಾಂಡವಪುರಕ್ಕೆ ಹೋಗಿದ್ವಿ. ಅಲ್ಲಿ ಅದು ಕೆಲಸ ಪೆಂಡಿಂಗ್ ಉಳಿದಿತ್ತು. ಸೊ ಹಾಗೇ ಸ್ವಲ್ಪ ಖಾರದ ಪುಡಿ ಐಟಮ್ ತೊಗೋಬೇಕಾಗಿತ್ತು, ಮನೆಗೆ ಖಾರದ ಪುಡಿ ಇರಲಿಲ್ಲ. ಹಾಗೆ ಸಂತೆ ನಡೀತಿತ್ತು ಇವತ್ತು ಭಾನುವಾರ, ಗುರುವಾರದ ಸಂತೆ, ಸಾರಿ ಗುರುವಾರದ ಸಂತೆ. ಸಂತೆ ಮಾಡ್ಕೊಂಬರೋಣ ಅಂತ ಹೋಗಿದ್ದೆ. ನೋಡಿ ಎಷ್ಟು ದೊಡ್ಡ ಸಂತೆ ಇದೆ ಇಲ್ಲಿ, ಪಾಂಡವಪುರ ಸಂತೆ. ಖಾರದ ಪುಡಿ ಸಾಮಾನೆಲ್ಲ ತೊಗೊಂಡು ನಾವು ಮನೆಗೆ ಸ್ವಲ್ಪ ತರಕಾರಿ ತೊಗೊಂಡು, ನಮ್ಮ ಮನೆಗೂ ನಮ್ಮ ಅತ್ತೆ ಮನೆಗೂ. ಆಮೇಲೆ ನಮ್ಮ ಅತ್ತೆ ಮನೆಗೆ ಹೋಗಿ ನಾವು ವಾಪಸ್ಸು ಮೈಸೂರಿಗೆ ಬಂದು ತರಕಾರಿ ಎಲ್ಲ ಚೀಪ್ ಆ್ಯಂಡ್ ರೇಟು, ಯಾಕಂದರೆ ಇಲ್ಲೆಲ್ಲ ಆಲ್ಮೋಸ್ಟು ಬೆಳೆದಿರೋರು ಬರ್ತಾರೆ. ನೋಡಿ ತರಕಾರಿ ಖಾರದ ಪುಡಿ ಎಲ್ಲ ತೊಗೊಂಡು ಒಂದು ಮೂಟೆ ಹಾಕಿದೆ. ಅದಕ್ಕೆ ಅದನ್ನು ಮತ್ತು ಸೆಂಟ್ರಲ್ಲಿ ಇಟ್ಕೊಂಡು ನನ್ನ ಮಗ ಮುಂದೆ ಕೂತಿದ್ದಾನೆ. ಮನೆಗೆ ಹೋಗ್ತಾಯಿದ್ದೀವಿ ಈಗ. ನಾನು ನಮ್ಮ ಅತ್ತೆ ಮನೆಗೆ ಹೋಗ್ತಾಯಿದ್ದೀನಿ. ನಮ್ಮ ಅತ್ತೆ ಮನೆಯಿಂದ ಆಮೇಲೆ ನಾವು ಮೈಸೂರಿಗೆ ಹೋಗ್ತೀವಿ. ಯಾಕಂದರೆ ಐಟಮು ನಮ್ಮ ಅತ್ತೆ ಮನೆಗೂ ಖಾರದ ಪುಡಿ ಖಾಲಿಯಾಗಿತ್ತು, ಅವ್ರಿಗೂ ಕೊಡಬೇಕಾಗಿತ್ತು. ಸೊ ಅದಕ್ಕೆ ಇವತ್ತಿನ ವ್ಲಾಗು ಯಾರೆಲ್ರಿಗೂ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. Thanks for watching.